ತ್ರೀನಲ್ಲಿ ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್. ಸೊ ಇದೇ ಥರ ನಿಮ್ಮ ಫೋಟೋ ಹಾಕಿ ಹೇಗೆ ಮಾಡೋದಪ್ಪ ಅಂತ ನಾವು ವಿಡಿಯೋದಲ್ಲಿ ಕ್ಲಿಯರಿಟಾಗಿ ತಿಳಿಸ್ಕೊಡ್ತೀನಿ. ಸೊ ಕಟ್ ಮಾಡಿದೆ ಹ್ಯಾಂಡ್ವರ್ಗೆ ನೋಡಿ. ಸೊ ನಾನು ಇಷ್ಟು ಯೂಟ್ಯೂಬಲ್ಲಿ ಪ್ರಾಜೆಕ್ಟ್ ಲಿಂಕ್ ಅಂತ ಹಾಕಿರ್ತೀನಿ, ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ಇದು ಅಲರ್ಟ್ ಮಿಷನ್ ಇನ್ಸ್ಟಾಲ್ ಆಗುತ್ತೆ. ಸೊ ಅಕಸ್ಮಾತ್ ಬರಲಿಲ್ಲಪ್ಪ ಅಂದರೆ ಮೊದಲದಾಗಿ ನಾನು ಇನ್ಸ್ಟಾಗ್ರಾಮ್ ID ಹಾಕಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡಿ ಮೆಸೇಜ್ ಹಾಕಿ, ನಾನು ರಿಪ್ಲೈ ಮಾಡ್ತೀನಿ, ಅಲ್ಲಿ ಹಾಕ್ತೀನಿ ತಪ್ಪದೆ. ಸೊ ಇದೇ ಥರ ಹೇಗೆ ಮಾಡೋದಂತ ನಾನು ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳ್ಕೊಡ್ತೀನಿ. ಹಾಗೆ ಇನ್ನೂ ಯಾರಾದರೂ ಹೊಸಬರು ನೋಡ್ತಿದ್ರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಕಮೆಂಟ್ ಮಾಡಿ ಹೇಗೆ ಆಗಿದೆ ಅಂತ. ಇದೇ ಥರ ಮಾಡೋಕ್ಕೆ ನನಗೆ ಅವಕಾಶ ಸಿಗುತ್ತೆ. ಓಕೆ, ಸೊ ಮೊದಲದಾಗಿ ಅಲರ್ಟ್ ಮಿಷನ್ ಓಪನ್ ಮಾಡೋಣ ಬನ್ನಿ. ಕ್ಲಿಕ್ ಮಾಡಿ ಮೊದಲನೇದಾಗಿ. ಸೊ ಇಲ್ಲಿ ಕಾಣ್ತಿದೆಯಲ್ಲ ಮತಪಲ್ಲಿ ಭೀಮರಾಯ್ ಗುಡಿ. ಸೊ ಇದು ಲೋಗೋ ಡಬಲ್ ಇರುತ್ತೆ ಅದೇ ಥರ. ಸೊ ಈ ಲೋಗೋ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕಾಣುತ್ತಿದೆಯಲ್ಲ ಸ್ಟಾರ್ ಥರ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಬರುತ್ತೆ ಇದು ಲೋಗೋ. ನೀವು ಫೋಟೋ ಹಾಕ್ಬೇಕಾದ್ರೆ ಡಬಲ್ ಇರುತ್ತೆ ಅಂತ ಹೇಳಿದ್ನಿ ಅವಾಗೆ, ಸ್ವಲ್ಪ ಇದು ಲೇಟ್ ಆಗುತ್ತೆ. ಸೊ ಇದು ಲೋಗೋ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದೇ ಥರ. ಸೊ ಎಲ್ಲ ಫೋಟೋ ಎಲ್ಲ ಚೇಂಜಿಂಗ್ ಮಾಡ್ತೀನಿ, ಓಕೆನಾ. ಸೊ ಅಲ್ಲಿ ದೇವಸ್ಥಾನ ಇತ್ತಲ್ಲ, ಸಿಂಪಲಾಗಿ ಈಗ ಶ್ರೀಕಾಂತ ಅಣ್ಣನ ಫೋಟೋ ಎಲ್ಲ ಬಾಳು ಅಣ್ಣಂದು ಹಾಕೋಣ. ಸೊ ಇದೇ ಥರ ಮುಂದ್ಗಡೆ ಹೋಗಿ ಲೇಡೀಸ್ ಫೋಟೋ ಎಲ್ಲ ಇರುತ್ತೆ. ಸೊ ನಿಮಗೆಲ್ಲ ಗೊತ್ತಾಗಿತ್ತಲ್ಲ. ಸೊ ಇಲ್ಲೊಂದು ಕಾಣ್ತಲ್ಲ, ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಸ್ಟಾರ್ ಸಾರಿ. ಸೊ ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ. ಸೊ ಇದೇ ಥರ ನಿಮ್ಮ ಫೋಟೋ ಎಲ್ಲ ಚೇಂಜ್ ಮಾಡ್ಕೋಬೇಕು.
ಸೊ ಇಲ್ಲೊಂದು ಕಾಣ್ತದಲ್ಲ ಶಿವಕಾಂತ್ ಅಣ್ಣಂದು, ಇಲ್ಲಿ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಾಣುತ್ತೆ ಇಲ್ಲಿ ಸ್ಟಾರ್ ಥರ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಫೋಟೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಸೊ ಅದೇ ಥರ ಇನ್ನೊಂದು ಬಾಳು ಅಣ್ಣಂದು ಸ್ವಲ್ಪ ಚಿಕ್ಕ ಫೋಟೋ ಇರಬೇಕು. ಸೊ ಇದೇ ಫೋಟೋ ಹಾಕೋಣ. ಸೊ ಇದೆಲ್ಲ ಸ್ವಲ್ಪ ತಲೆ ಕಟ್ಟಾಗುತ್ತೆ, ಸಾರಿ. ಸೊ ಇದೇ ಥರ ಮುಂದ್ಗಡೆ ಹೋಗಿ ಇಲ್ಲಿ ಒಂದು ಕಾಣುತ್ತಲ್ಲ ನನ್ನ ಲೋಗೋ. ಸೊ ಅಲ್ಲಿ ಬೇರೆ ಮ್ಯೂಸಿಕ್ ಮಾತ್ರ ಇದೆ ಸ್ವಲ್ಪ, ಅದಕ್ಕಾಗಿ SA editing ಅಂತ ಶಂಕರ್ ಅಂತ ಇಟ್ಟಿದ್ದೀನಿ. ಸೊ ಅದನ್ನು ನೀವು ಚೇಂಜ್ ಮಾಡ್ಕೋಬೋದು. ಅದನ್ನು ಚೇಂಜ್ ಮಾಡೋದು ನಿಮಗೆ ತಿಳಿಸ್ಕೊಡೋದು ತಿಳಿಸ್ಕೊಡ್ತೀನಿ, ಇಲ್ಲಾಂದರೆ ಏನು ಪರವಾಗಿಲ್ಲ ಇರಲಿ. ಸೊ ಅದೇ ಥರ ಇಲ್ಲಿ ಇಬ್ಬರ್ತಿದೆ. ಸೊ ಇಲ್ಲೊಂದು ಕಾಣ್ತಿದೆಯಲ್ಲ, ಇವೆಲ್ಲ ಫೋಟೋ ಡಿಲೀಟ್ ಆಗಿದೆ, ಅದಕ್ಕೆ ಕಾಣಿಸ್ತಾ ಇಲ್ಲ. ಸೊ ಇಲ್ಲೊಂದು ಕಾಣುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ನಾಲ್ಕು ಚೌಕ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಓಕೆ. ಸೊ ಎಲ್ಲ ನಿಮ್ಮ ಫೋಟೋ ಸ್ವಲ್ಪ ಎಲ್ಲ ಕುಂದ್ರುತ್ತೆ, ಸ್ವಲ್ಪ ಭಾಳ ಇವೆಲ್ಲ ದೊಡ್ಡವಾಗಿದ್ದಾವೆ, ಅದಕ್ಕಾಗಿ ಸ್ವಲ್ಪ ಕಟ್ ಆಗ್ತಿದೆ, ಓಕೆನಾ? ಸೊ ಇಲ್ಲಿದೆಲ್ಲ ಬಾಳು ಅಣ್ಣಂದು ಶಿವಕಾಂತ್ ಅಣ್ಣಂದು ಮಾಡಿಬಿಟ್ಟು ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಸಿಂಪಲಾಗಿ ನಮ್ಮ ಫ್ರೆಂಡ್ದು ಹಾಕ್ಕೊತೀನಿ ನಾನು. ಸೊ ನೀವು ನಿಮ್ಮ ಫ್ರೆಂಡ್ದು ಹಾಕೋಬೋದು ಅಲ್ಲಿ. ಸೊ ಇಲ್ಲಿ ಫೋಟೋ ಸ್ವಲ್ಪ ಡಿಲೀಟ್ ಆಗಿದೆ, ಅದಕ್ಕೆ ಆ ಥರ ಕಾಣ್ತಿದೆ. ಫೋಟೋ ಹಾಕಿದ ಮೇಲೆ ಚೆನ್ನಾಗೇ ಕಾಣುತ್ತೆ, ಫುಲ್ ಕ್ಲಿಯರಿಟಾಗಿ. ಅದು ಸರ್ಚೊತ್ತಿಗೆ ಹಿಂದಕ್ಕೆ ಬರುತ್ತೆ. ಇಷ್ಟೇ ಫ್ರೆಂಡ್ಸ್, ನೋಡಿದ್ರಲ್ಲ ಈಗ. ಸೊ ಒಂದ್ಸಾರಿ ನೋಡೋಣ ಯಾವ ಥರ ಬಂದಿದೆ ಅಂತ. ಸೊ ಇಲ್ಲಿ ಸ್ವಲ್ಪ ಕಟ್ಟಾಗಿದೆ ಇದೆ.
ಮತಪಲ್ಲಿ ಭೀಮರಾಯನ ಜಾತ್ರೆ.
ಸೊ ಇದೇ ಥರ ಮಾಡಿಬಿಟ್ಟು ನೀವು ಡೌನ್ಲೋಡ್ ಮಾಡ್ತಾ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಇಲ್ಲಿ ಮೇಲೆ ಕಾಣ್ತದಲ್ಲ ನಾಲ್ಕು ಮುಚ್ಚೋಕು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿಬಿಟ್ಟು ಈ ಥರ ಬರುತ್ತೆ. ಇಲ್ಲಿ ಕಾಣ್ತದೆ ಕೆಳಗಡೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕು, ಓಕೆನಾ? ನೀವು ಸೊ ನಿಮಗೆ ಸ್ಪೀಡ್ ಆಗ್ಬೇಕಪ್ಪ ಅಂದರೆ, ಸ್ವಲ್ಪ ಸ್ಪೀಡ್ ಆಗ್ಬೇಕಂದ್ರೂ ಹೇಳಿಸ್ಕೊಡ್ತೀನಿ. ಸೊ ಇಲ್ಲಿ ಕಾಣ್ತದಲ್ಲ ಕೆಳಗಿನ ಮಾರ್ಕು, ಈ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕಾಣ್ತದಲ್ಲ 720, ಇದ್ರ ಮೇಲೆ ಕ್ಲಿಕ್ ಮಾಡಿ, ಸ್ವಲ್ಪ ಸ್ಪೀಡ್ ಆಗುತ್ತೆ. ಇದೇ ಥರ ನಿಮ್ಗೆ ಸ್ವಲ್ಪ ಜಲ್ದಿ ಆಗ್ಬೇಕಂದ್ರೆ ಕೆಳಗೆ ಕೆಳಗೂ ಒತ್ಕೋಬೋದು. ಸ್ವಲ್ಪ ಎಂಡ್ವರೆಗೆ ಯಾರು ನೋಡಿದ್ರೆ thank you friends. ಎಲ್ಲರಿಗೆ ಇದೇ ಥರ ಸಪೋರ್ಟ್ ಮಾಡಿ. ದಿನ ಒಂದು ವೀಡಿಯೋ ಅಪ್ಲೋಡ್ ಆಗುತ್ತೆ ಇರುತ್ತೆ. Thank you.